Friends, welcome back to my channel. Friends, ನಾನು ತುಂಬ ದಿನದಿಂದ ವೀಡಿಯೋನ ಯೂಟ್ಯೂಬ್ಗೆ ಹಾಕಿರಲಿಲ್ಲ. ಯಾಕೆಂದರೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ, ಮತ್ತು ಮಗಳನ್ನ ಬೇರೆ ಸ್ಕೂಲಿಗೆ ಸೇರಿಸಿದ್ವಿ. ಮೊದಲು ಓದ್ತಾ ಇದ್ಲಲ್ವ, ಆ ಸ್ಕೂಲಿಂದ ಬೇರೆ ಸ್ಕೂಲ್ಗೆ ಸೇರಿಸಿದ್ವಿ. ಮತ್ತು ಮಕ್ಳಿಗೂ ಕೂಡ ಒಂದೆರಡು ತಿಂಗಳು ರಜಾ ಇತ್ತು. ನನ್ನ ಮಗಳದ್ದು ಮೇ ತಿಂಗಳಲ್ಲಿ, ಮೇ ಹತ್ತನೇ ತಾರೀಕಲ್ಲಿ ಮಗಳದ್ದು ಹುಟ್ಟುಹಬ್ಬ ಇತ್ತು ಅಲ್ವಾ, ಆ ವಿಡಿಯೋನ ನಾನು ಹಾಕಿದ್ದೆ ಲಾಸ್ಟು ಯೂಟ್ಯೂಬಲ್ಲಿ. ಅದಾದಮೇಲೆ ನಾನು ಯಾವುದೇ ಕಾರಣಕ್ಕೂ ಯೂಟ್ಯೂಬ್ಗೆ ವಿಡಿಯೋನ ಮಾಡೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ಮು ಇರೋದ್ರಿಂದ ಹಾಕೋದಕ್ಕೆ ಆಗ್ತಿರಲಿಲ್ಲ. ಮನೆಯಲ್ಲಿ ಯಾರಿಗೆ ಆದರೂ, ನಮ್ಮ ಸಂಬಂಧಿಕರಿಗೆ ಆಗಲಿ ಯಾರಿಗೇ ಆಗಲಿ ಹುಷಾರಿಲ್ಲ ಅಂತಂದ್ರೂ ಕೂಡ ಒಂಥರ you video ಮಾಡೋದಕ್ಕೂ ಬೇಜಾರು, ಹಾಕೋದಕ್ಕೂ ಬೇಜಾರಲ್ವ. ಹಾಗಾಗಿ ನಾನು ವಿಡಿಯೋನ ಮಾಡಿಕೊಂಡು ಇಟ್ಕೊಂಡಿದ್ದೆ ಸುಮಾರು ವೀಡಿಯೋಗಳನ್ನ. ನನ್ನ ಮಗಳಿಗೆ ಬರ್ತಡೇಲಿ ಹೋಗಿದ್ವಿ ಅಲ್ವಾ, ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ಅದಾದಮೇಲೆ ಇನ್ನೂ ಒಂದು ಕಡೆ ಹೋಗಿದ್ವಿ, ಅದು ವೀಡಿಯೋನ ಹಾಕೋಣ ಅಂದ್ಕೊಂಡೆ. ಅದಾದಮೇಲೆ ಹಾಕೋದಕ್ಕೆ ಆಗಲಿಲ್ಲ ನಾನು. ಅದಕ್ಕೆ ನಾನು ಏನಕ್ಕೆ ಹಾಕಿರಲಿಲ್ಲ ಮತ್ತು ನನ್ನ ಮಗಳನ್ನ ಏನಕ್ಕೆ ಬೇರೆ ಸ್ಕೂಲಿಗೆ ಸೇರಿಸಿದ್ವಿ ನಾವು, ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಸುಮಾರು ನನ್ನ ಮಗಳು ಮೂರು ವರ್ಷ ಇದ್ದಾಗ ಇಂದನೂ ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ಲು. ಇವಾಗ ಬೇರೆ ಸ್ಕೂಲ್ಗೆ ಹಾಕಿದ್ವಿ. ನಾವು ಏನಕ್ಕೆ ಬೇರೆ ಸ್ಕೂಲಿಗೆ ಸೇರಿಸಿದ್ವಿ ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ನಾವು ಏನಕ್ಕೆ ಬೇರೆ ಸ್ಕೂಲಿಗೆ ಸೇರಿಸಿದ್ವಿ ಅಂತಂದರೆ, ಅವಳು ಮೂರು ವರ್ಷ ಇದ್ದಾಗಿಂದನೂ ಪ್ರೀ ಕೆ ಜಿಯಿಂದನೂ ಇಲ್ಲೇ ಒಂದೇ ಸ್ಕೂಲು ಸ್ಕೂಲಲ್ಲಿ ಓದ್ಕೊಂಡು ಬಂದು, ಚಾಮರಾಜನಗರದಲ್ಲಿ ಪಚ್ಚಪ್ಪ ಸರ್ಕಲ್ ಅಂತ ಇದೆ, ಆ ಸರ್ಕಲಲ್ಲಿ ಸಂಜೆ ಸಬ್ ಸ್ಕೂಲ್ಗೆ ನಾವು ಅವಳು ಮೂರು ವರ್ಷ ಇದ್ದಾಗಿಂದನೂ ಅಲ್ಲೇ ಓದ್ಕೊಂಡು ಬಂದ್ಲು. ಅಕ್ಕ ತಮ್ಮ ಇಬ್ಬರು ಒಂದೇ ಸ್ಕೂಲಲ್ಲಿ ಹೋಗಿ ಜೊತೇಲಿ ಹೋಗಿ ಜೊತೇಲಿ ಬರ್ತಿದ್ರು. ಇವಾಗ
ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಆದರ್ಶ ಸ್ಕೂಲಲ್ಲಿ ಅವಳಿಗೆ ಸೀಟ್ ಸಿಕ್ಕಿರೋದ್ರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಇತ್ತು ಮನೆಯಲ್ಲಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದಿದ್ದಾಗ ನಾವು ಕೂಡ ಸಾಲ ಮಾಡಿದ್ವಿ. ಸೈಟ್ ತಗೊಳ್ಳುವಾಗ ಒಡವೆ ಎಲ್ಲ ತಗೊಂಡೋಗಿ ಇಟ್ಟಿದ್ವಿ. ನಮಗೂ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್, ದುಡ್ಡು ಅಮೌಂಟ್ ಪ್ರಾಬ್ಲಮ್ ಇರೋದ್ರಿಂದ ಅವಳಿಗೆ ಸೀಟ್ ಸಿಕ್ಕಿದ್ದು ಒಂಥರ ನಮಗೆ ಖುಷಿ ಆಯಿತು. ಹಾಗಾಗಿ ನಾವು ಈ ಸ್ಕೂಲ್ ಬಿಟ್ಟು ಆದರ್ಶಕ್ಕೆ
ಅಡ್ಮಿಷನ್ ಮಾಡಿದ್ವಿ ಹೋದ ತಿಂಗಳು. ಇವಾಗ ಹೋಗ್ತಾ ಇದ್ದಾಳೆ. ಈಗ ಅಕ್ಕ ತಮ್ಮ ಇಬ್ಬರು ಜೊತೆಲೇ ಹೋಗ್ತಿದ್ರು ಇಷ್ಟು ದಿನ, ಇವಾಗ ಬೇರೆ ಬೇರೆ ಹೋಗ್ತಾ ಇದ್ದಾರೆ. ಅವಳು ಆದರ್ಶಕ್ಕೆ ಹೋಗ್ತಾ ಇದ್ದಾಳೆ, ಇವನು ಸಂಜೆ ಸಬ್ಗೆ ಹೋಗ್ತಾ ಇದ್ದಾನೆ. ಹಾಗಾಗಿ ನನ್ನ ಮಗ ಸ್ವಲ್ಪ ಅವ್ರ ಅಕ್ಕನ ಧೈರ್ಯದಲ್ಲಿ ಖುಷಿಯಾಗಿ ಹೋಗ್ತಾ ಇದ್ದ. ಇವಾಗ ಸ್ವಲ್ಪ ಡಲ್ ಆಗಿದ್ದಾನೆ. ಯಾಕಂದರೆ ಅವರು ಚಿಕ್ಕಂದ್ರಿಂದನೂ ಜೊತೆಲೇ, ಅವರು ಬೇರೆ ಬೇರೆ ಇರ್ತಿರಲಿಲ್ಲ, ಜೊತೆಲೇ ಇರ್ತಿದ್ರು. ಇಬ್ಬರು ಜೊತೆಲೇ ಸ್ಕೂಲ್ಗೆ ಹೋಗ್ತಿದ್ರು, ಜೊತೆಲೇ ಬರ್ತಿದ್ರು. ಒಬ್ರನ್ನ ಬಿಟ್ಟು ಒಬ್ಬರು ಇರೋದೇ ಇಲ್ಲ ಅವರು. ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ಹಾಗಾಗಿ ಅವನಿಗೆ ಸ್ವಲ್ಪ ಡಲ್ಲಾಗಿ ಹೋಗ್ತಾನೆ. ಸೊ ಹೋಗ್ತಾ ಹೋಗ್ತಾ ಸ್ವಲ್ಪ ಪರವಾಗಿಲ್ಲ, ಇವಾಗ ಅಡ್ಜಸ್ಟು ಕೂಡ ಆಗಿದ್ದಾನೆ.
ಆದರ್ಶ ಸ್ಕೂಲಲ್ಲಿ ನಮಗೆ ಫೋನ್ ಮಾಡಿದರು.
ಹಾಗಾಗಿ.
ಹದಿನೈದನೇ ತಾರೀಕಲ್ಲಿ ಫೋನ್ ಮಾಡಿ, ಹಿಂಗೆ ನಿಮ್ಮ ಮಗಳಿಗೆ ಫ್ರೀ ಸೀಟ್ ಆಗಿದೆ, ಸೀಟ್ ಸಿಕ್ಕಿದೆ, ಬಂದು ಯಾವಾಗ ಅಡ್ಮಿಷನ್ ಮಾಡ್ತೀರಾ, ಇಪ್ಪತ್ತನೇ ತಾರೀಕು ತನಕ ಮಾತ್ರ ಟೈಮ್ ಇದೆ, ಅದರೊಳಗಡೆ ನೀವು ಸೇರಿಸ್ಬೇಕು ಅಂತ ಹೇಳಿದರು. ನಾವು ಸೋಮವಾರ ಹೋಗಿದ್ವಿ. ಹದಿನೇಳು ಹಾಂ ಹದಿನೇಳನೇ ತಾರೀಕಲ್ಲಿ ಹೋಗಿ ಎಲ್ಲನೂ ಅವಳನ್ನೂ ಕರ್ಕೊಂಡೋಗಿ ನೋಡಿಕೊಂಡು ಬಂದ್ವಿ. ಮೊದಲು ಅವಳಿಗೆ ಇಷ್ಟನೇ ಏನೋ ಮನೇಲಿ ಕೂತ್ಕೊಂಡು ಡಿಸೈಡ್ ಮಾಡಿ ಕಳಿಸೋಣ ಅಂತ ಹೇಳಿ ನಾವು ಮೊದಲು ಕೇಳ್ಕೊಂಡ್ವಿ. ಅವಳು ಕೂಡ ನನಗೆ ತುಂಬ ಇಷ್ಟ ಆಯಿತು ಸ್ಕೂಲು, ಹೋಗ್ತೀನಮ್ಮ ಅಂದ್ಲು. ಅದಾದಮೇಲೆ ನಾವು ಹತ್ತೊಂಬತ್ತನೇ ತಾರೀಕಲ್ಲಿ ಬುಧವಾರ ದಿನ ಜೂನ್ ತಿಂಗಳಲ್ಲಿ ಟಿ ಸಿ ತೊಗೊಂಡು ಬರೋದಕ್ಕೆ ಅವಳು ಓದ್ತಾ ಇರೋವಂಥ ಸ್ಕೂಲ್ಗೆ ಹೋದ್ವಿ. ನನ್ನ ಮಗಳು ಓದ್ತಾ ಇದ್ದಲ್ವ ಚಾಮರಾಜನಗರದಲ್ಲಿ ಪಚ್ಚಪ್ಪ ಸರ್ಕಲಲ್ಲಿ, ಆ ಸ್ಕೂಲು ಇದು. ಟಿ ಸಿ ಇಸ್ಕೊಂಡು ಬರುವಾಗ ಮಗ ತುಂಬಾ ಬೇಜಾರು ಮಾಡ್ಕೊಂಡಿದ್ದ, ಡಲ್ಲಾಗಿದ್ದ. ಅವನಿಗೆ ಹೇಗೋ ಸಮಾಧಾನ ಹೇಳಿಬಿಟ್ಟು ಬಿಟ್ಬಿಟ್ಟು ಬಂದ್ವಿ. ಅಲ್ಲಿ ಓದ್ಸೋಕ್ಕೂ ಕೂಡ ಅಲ್ಲಿ ಪಚ್ಚಪ್ಪ ಸರ್ಕಲಲ್ಲಿ ಇದೆಯಲ್ವ ಸಂಜೆ ಸಬ್ ಸ್ಕೂಲು, ಅಲ್ಲಿ ಏಳನೇ ಕ್ಲಾಸ್ ತನಕ ಮಾತ್ರ ಇರೋದು. ಅದಾದಮೇಲೆ ನಾವು ಬೇರೆ ಸ್ಕೂಲಿಗೆ ಸೇರಿಸಲೇಬೇಕಾಗಿತ್ತು ಮುಂದಕ್ಕೆ ಓದೋದಕ್ಕೆ. ಹಾಗಾಗಿ ನಮಗೆ ಆ ಟೈಮಲ್ಲೂ ಫ್ರೀ ಸೀಟು ಕೂಡ ಸಿಕ್ತು ಆದರ್ಶದಲ್ಲಿ. ನಾವು ನವೋದಯಕ್ಕೂ ಕೂಡ ಹಾಕೋಣ ಅಂದ್ಕೊಂಡ್ವಿ. ನವೋದಯದಲ್ಲಿ ಇವಳು ಬಿಟ್ಟು ಇರೋದಿಲ್ಲ, ಹಾಗಾಗಿ ನಾವು ಅದನ್ನು ಬೇಡ ಅಂದ್ಕೊಂಡ್ವಿ. ಟ್ಯೂಷನ್ಗೂ ಕೂಡ ಹಾಕಿದ್ವಿ ಇವಳನ್ನ. ಟ್ಯೂಷನ್ಗೆ ಹಾಕಿ ಜೂನ್ ತಿಂಗಳಲ್ಲಿ ಒಂದು ತಿಂಗಳು ಹೋದ್ಲು ಅಷ್ಟೇ. ಅದಾದಮೇಲೆ ನಮ್ಮ ಮನೆಯವ್ರಿಗೆ ತುಂಬ ಹುಷಾರಿಲ್ದಂಗಾಗಿ ನಾವು ಮೈಸೂರು ಜೆ ಎಸ್ ಎಸ್ ಅಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ವಿ. ಹಾಗಾಗಿ ನನ್ನ ಮಗಳನ್ನ ಟ್ಯೂಷನ್ಗೂ ಕೂಡ ಇನ್ನು ಕಳಿಸ್ಲಿಲ್ಲ, ಒಂದು ತಿಂಗಳು ಹೋಯಿತು ಅಷ್ಟೇ ಅದು. ಅದಾದಮೇಲೆ ಟ್ಯೂಷನ್ಗೆಲ್ಲ ಹೋಗೋದಕ್ಕೂ ಹೋಗಲಿಲ್ಲ ಅವಳು. ಹಾಗಾಗಿ ನಾ ಅವಳೇನೆ ಪಾಪ ಓದ್ಕೊಂಡು ಹೆಂಗೋ ಇದಾಗಿ ಸೆಲೆಕ್ಟು ಕೂಡ ಆಯಿತು. ಅಲ್ಲಿ ಸ್ಕೂಲಿನ ಶಿಕ್ಷಕರು ಕೂಡ ಅಷ್ಟೇ, ನಾವು ಅಡ್ಮಿಷನ್ ಮಾಡೋಕ್ಕೆ ಹೋಗಿದ್ದಾಗ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು. ಒಂದೊಳ್ಳೆ ಇದಿತ್ತು ಸ್ಕೂಲಲ್ಲಿ, ತುಂಬಾ ನನಗೆ ಇಷ್ಟ ಆಯಿತು. ಸ್ಕೂಲೆಲ್ಲ ಶಿಸ್ತಾಗಿ ಚೆನ್ನಾಗಿತ್ತು, ನೀಟಾಗಿ. ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು. ಅದಾದಮೇಲೆ ಕ್ಲಾಸ್ ರೂಮಲ್ಲಿ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಬಂದ್ವಿ. ಅದಾದಮೇಲೆ ಅವಳು ಅವ್ರ ಪಪ್ಪಂಗೆ ಟಾಟಾ ಮಾಡ್ತಿದ್ಲು, ಹೋಗ್ಬಿಟ್ಟು ಬನ್ನಿ ಅಂತ. ನಾವು ಜೂನ್ ತಿಂಗಳಲ್ಲಿ ಅಡ್ಮಿಷನ್ ಮಾಡಿ ಬಿಟ್ಟು ಬಂದ್ವಿ. ಹಾಗೆ ನನ್ನ ಮಗನೂ ಕೂಡ ಸ್ಕೂಲನ್ನು ನೋಡಬೇಕು ಹೋಗಬೇಕು ಅಂದ. ಹಾಗೆ ಒಂದಿನ ಕರ್ಕೊಂಡು ಕೂಡ ಬಂದ್ವಿ, ಅವಳನ್ನು ಬಿಟ್ಬಿಟ್ಟು ಹೋಗೋಕ್ಕೆ ಅಂತಲೇ ಬಂದಿದ್ವಿ. ಅವಳಿಗೆ ಇನ್ನೂ ಯೂನಿಫಾರ್ಮ್ ಕೊಟ್ಟಿರಲಿಲ್ವಲ್ಲ, ಹಾಗಾಗಿ ಕಲರ್ ಬಟ್ಟೆನೇ ಹಾಕ್ಕೊಂಡು ಕರ್ಕೊ ಬರ್ತಿದ್ವಿ. ಅದಾದಮೇಲೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿ ಒಂದು ಹದಿನೈದು ದಿನ ಆದಮೇಲೆ ಯೂನಿಫಾರ್ಮ್ ಕೊಟ್ಟರು. ಹಾಗೆ ಯಾವ್ಯಾವ ಕಲರ್ನೂ ಕೂಡ ನೀವು ಹೊಲಿಸ್ಬೇಕು ಅಂತಲೂ ಕೂಡ ಹೇಳಿದರು. ಇದು ಪಿಂಕ್ ಕಲರು, ನಾವು ಸ್ವತಃ ಪೀಸ್ ತಗೊಂಡು ಅಂಗಡಿನಲ್ಲಿ ಸ್ಟಿಚ್ ಮಾಡಿಸಿರೋದು. ವೈಟು ಮತ್ತು ಪಿಂಕ್ ಕಲರ್ ಇವೆರಡು ಮಾತ್ರ ನಾವು ಪೀಸ್ ತಗೊಂಡು ಸ್ಟಿಚಿಂಗ್ ಮಾಡಿಸ್ಕೊಂಡ್ವಿ. ಮತ್ತು ಹೈಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಹೆಣ್ಮಕ್ಳು ಹಾಕೋಯ್ತಾರೆ ಅಲ್ವ ಚೂಡಿದಾರು, ಅದನ್ನು ಕೂಡ ಪೀಸ್ ಕೊಟ್ಟಿದ್ದಾರೆ, ಅದನ್ನು ಕೂಡ ನಾವು ಸ್ಟಿಚ್ ಮಾಡಿಸಿದ್ದೀವಿ. ಅದಾದಮೇಲೆ ಇವತ್ತು ನಿನ್ನೆ ವಿಡಿಯೋ ಇದು, ಸೋಮವಾರದ್ದು. ಅವಳು ಪಿಂಕ್ ಕಲರ್ದು ನಿನ್ನೆ, ಮತ್ತು ಮಂಗಳವಾರ ನಾಳೆ ಗ್ರೀನ್ ಕಲರು ಹೇಳಿದ್ದೆ ಅಲ್ವಾ, ಗೌರ್ಮೆಂಟ್ ಸ್ಕೂಲಲ್ಲಿ ಹೈಸ್ಕೂಲ್ ಮಕ್ಕಳು ಹಾಕೋ ಹೋಗ್ತಾರೆ ಅಂತ, ಅದು ಮಂಗಳವಾರ ಹಾಕೋ ಹೋಗೋದು. ಬುಧವಾರ ಕಲರ್ ಬಟ್ಟೆ, ಮತ್ತು ನಾ ಮಾಮೂಲಿ ಗುರುವಾರ ಶುಕ್ರವಾರ ಇದೇ ಥರ ಯೂನಿಫಾರ್ಮು, ಮತ್ತು ಶನಿವಾರ ವೈಟ್ ಯೂನಿಫಾರ್ಮು, ಈ ಥರ ಇದೆ. ಶಿಸ್ತಾಗಿ ಚೆನ್ನಾಗಿದೆ ಸ್ಕೂಲೆಲ್ಲ. ಮಗಳು ಇವಾಗಲೂ ಕೂಡ ಹೇಳ್ತಾ ಇರ್ತಾಳೆ, ಅಲ್ಲಿಂದ ಬಂದಮೇಲೆ ಆ ಥರ ಆಯಿತು ಈ ಥರ ಆಯಿತು ಸ್ಕೂಲಲ್ಲಿ, ಅದನ್ನು ಹೇಳ್ಕೊಟ್ರು ಇದನ್ನು ಹೇಳ್ಕೊಟ್ರು, ನನಗೆ ಅವಳ ಫ್ರೆಂಡ್ ಆದರು ಇವ್ರ ಫ್ರೆಂಡ್ ಆದರು ಅಂತ ಬಂದು ಹೇಳ್ತಾ ಇರ್ತಾಳೆ. ನನಗೂ ಕೂಡ ಒಂಥರ ಖುಷಿ ಆಯಿತು, ಮಗಳು ಎಲ್ಲಿ ಅಡ್ಜಸ್ಟ್ ಆಗ್ತಾಳೋ ಇಲ್ವೋ ಅಂದ್ಕೊಳ್ತಿದ್ದೆ, ಅದು ಕೂಡ ಅಡ್ಜಸ್ಟ್ ಆಯಿತು. ನನ್ನ ಮಗನೂ ಕೂಡ ಅವನು ಖುಷಿಯಾಗಿ ಹೋಗ್ತಾನೆ ಇವಾಗ.
ನಾನು ಅದಕ್ಕೇ ಸ್ವಲ್ಪ ವಿಡಿಯೋನ ಹಾಕೋದನ್ನು ಲೇಟ್ ಮಾಡಿದೆ. ಯಾಕಂದರೆ ಮಗಳಿಗೆ ಎಕ್ಸಾಮ್ ಬರ್ಸಿದ್ವಿ, ಮನೇಲೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಸೀಟ್ ಸಿಗುತ್ತೋ ಇಲ್ವೋ ಅಂದ್ಕೊಳ್ತಿದ್ದೆ. ಅವಳು ಕೂಡ ಖುಷಿಯಾಗಿ ಹೋಗ್ತಾ ಇದ್ದಾಳೆ. ನಾವು ಅವಳನ್ನ ಟ್ಯೂಷನಿಗೆ ಸೇರಿಸಿದ್ದೆ ನವೋದಯಕ್ಕೆ ಅಥವಾ ಆದರ್ಶಕ್ಕೆ ಸಿಗುತ್ತೆ ಅನ್ನೋ ಧೈರ್ಯದ ಮೇಲೆ ನಾವು ಟ್ಯೂಷನಿಗೆ ಸೇರಿಸಿದ್ವಿ. ಹೋದ ವರ್ಷ ಇಂಥ ಟೈಮಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನಾವು ನಮ್ಮ ಮನೆಯವ್ರನ್ನ ಅಡ್ಮಿಟ್ ಮಾಡಿಕೊಂಡು ಜೆ ಎಸ್ ಎಸ್ಸಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ವಿ. ತುಂಬಾ ಹಿಂಸೆ ಪಟ್ಬಿಟ್ಟಿದ್ವಿ ಮೂರು ವರ್ಷದಿಂದ ನಮ್ಮ ಮನೆಯವ್ರಿಗೆ. ಆವಾಗವಾಗ ಇಂಥ ಟೈಮ್ ಬಂತು ಅಂದರೆ ಅವ್ರು ಹುಷಾರು ತಪ್ತಾನೇ ಇದ್ದರು. ಮನೇಲಿ ನಮಗೂ ನೆಮ್ಮದಿಲ್ಲ, ಮಕ್ಕಳು ಅವ್ರ ಪಪ್ಪನ ಬಿಟ್ಟು ಅವರು ಕೂಡ ಮಕ್ಕಳು ಕೂಡ ಇರೋದಿಲ್ಲ. ತುಂಬಾ ಹಿಂಸೆ ಪಟ್ಬಿಟ್ಟಿದ್ವಿ ಮೂರು ವರ್ಷದಿಂದ. ಹಾಗಾಗಿ ಹೋದ ವರ್ಷವೂ ಅದೇ ಥರ ಆಗೋಯ್ತು, ನಮಗೆ ತುಂಬ ಭಯ ಆಗೋಯ್ತು. ಅದಾದಮೇಲೆ ಮತ್ತೆ ಫೆಬ್ರವರಿ ಮಾರ್ಚ್ ಟೈಮಲ್ಲೂ ಕೂಡ ನಮ್ಮ ಮನೆಯವ್ರಿಗೂ ಹುಷಾರಿಲ್ದಂಗೆ ಆಗೋಯ್ತು, ತುಂಬ ಹುಷಾರಿಲ್ದಂಗೆ ಆಗೋಯ್ತು. ನಾವು ಪ್ರೈವೇಟ್ಗೆ ಎಲ್ಲ ಹಾಸ್ಪಿಟ್ಲಿಗೆ ತೋರಿಸಿದ್ರು ಹುಷಾರಾಗ್ತಾನೆ ಇರಲಿಲ್ಲ, ತುಂಬಾ ಭಯ ಆಗ್ತಿತ್ತು. ಹಾಗಾಗಿ ನಾನು ವೀಡಿಯೋ ಮಾಡೋದಕ್ಕೆ ಆಗ್ತಿರಲಿಲ್ಲ. ಇನ್ಮೇಲಾದರೂ ಸಾಧ್ಯವಾದಷ್ಟು ನಾನು ವೀಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಿಂದೆ ಹೇಗೆ ನನಗೆ ಸಪೋರ್ಟ್ ಮಾಡ್ತಿದ್ರೋ ಅದೇ ರೀತಿ ನನಗೆ ಇನ್ನು ಮುಂದೆನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.